ಕಟ್ಟಡ ಸ್ಟಾರ್ಟ್ ಮಾಡಿ 2 ವರ್ಷ ಆಯ್ತು ರೀ. ದಾನಿಗಳು ಭೀ ಮಾಡಕತ್ತಾರ ರೀ.
ಎಷ್ಟದ ಎಸ್ಟಿಮೇಟ್ ಐತ್ರಿ?
ಟೋಟಲ್ ರೀ ಒಂದು 40ರಿಂದ 50.
ಪೂರ್ತಿ ಬಿಲ್ಡಿಂಗ್ ಎಲ್ಲ ರೆಡಿ ಆಗ್ಬೇಕಾದ್ರೆ ಇನ್ನು ಎಷ್ಟು ಅಮೌಂಟ್?
ಪೂರ್ತಿ ಬಿಲ್ಡಿಂಗ್ ರೆಡಿ ಆಗ್ಬೇಕಾದ್ರೆ ಪೂರ್ತಿ ಬಿಲ್ಡಿಂಗ್ ರೆಡಿ ಆಗ್ಬೇಕಾದ್ರೆ ಇನ್ನೂ ಒಂದು 10-15 ಲಕ್ಷ ದಾನಿಗಳಿಗೆ ಕೇಳ್ಕೊಳ್ಳೋದಂದ್ರೆ ಏನು ರೀ, ಒಟ್ಟು ಹೆಚ್ಚಿನ ಇಟ್ಕೊಳ್ಳೋದು.
ಹಾಂ, ಎಷ್ಟು ಅಮೌಂಟ್ ಕಡಿಮೆ ಇದೆ? 10ರಿಂದ 15.
ಒಟ್ಟು ಎಷ್ಟು ಆಕೈತಿ, ಒಂದೇ ರೂಪಾಯಿ ಆಗಲಿ, ಒಂದೊಂದು ರೂಪಾಯಿ ಕೂಡ್ಸಿದ್ರು ಭೀ ಎಷ್ಟು ಬೇಕಾ ಅಷ್ಟು ಹೆಲ್ಪ್ ಆಕೈತಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸ್ವಾರ್ಥ ತುಂಬಿದ ಪ್ರಪಂಚದಲ್ಲಿ ಇನ್ನೂ ಕೂಡ ಮಾನವೀಯತೆಯ ಜೀವಂತ. ಎಸ್, ರಾಯಭಾಗ ತಾಲೂಕಿನ ಬಿರನಾಳ ಗ್ರಾಮದ ದಂಪತಿಗಳು ತಮ್ಮ ಹೊಲದಲ್ಲಿ ಕೃಷಿ ಮಾಡಿ ಅದರಲ್ಲಿ ಬಂದಂಥ ಆದಾಯವನ್ನು ಬಳಸಿಕೊಂಡು ಯಾವುದೇ ನಿಸ್ವಾರ್ಥ ಭಾವನೆ ಇಲ್ಲದೆ 25 ಮಕ್ಕಳನ್ನು ತೆಗೆದುಕೊಂಡು ಬಾಡಿಗೆ ಮನೆ ಮಾಡಿ 10 ವರ್ಷದಿಂದ ರಾಯಬಾಗ್ ಸ್ಟೇಷನ್ನಲ್ಲಿ ಸುಭಾಷ್ ನಾಯಿಕ್ ಹಾಗೂ ಅವರ ಧರ್ಮಪತ್ನಿ ಸ್ವಾಮಿ ವಿವೇಕಾನಂದ ಅನಾಥಾಶ್ರಮ ನಡೆಸುತ್ತಿದ್ದಾರೆ.
ಇದು ಆಶ್ರಮ 10 ವರ್ಷ ಆಯ್ತು ಸ್ಟಾರ್ಟ್ ಮಾಡಿ. ನನ್ನ ವೈಫು ನಾವು ಇಬ್ಬರ ಅದನ್ನ ನಡೆಸ್ತಾ ಬರ್ತಾರೆ.
ಇದೀಗ ಇಬ್ಬರು ದಂಪತಿಗಳು ಸೇವೆಯು ಮತ್ತೊಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ.
ಹೆಚ್ಚು ನಮ್ಮ ವೈಫದ ಇಲ್ಲಿ ಅಡಿಗೆ ಮಾಡೋದು, ಮಕ್ಕಳದು ಮಾಡೋದು ಎಲ್ಲ ಅವರ.
ತಮ್ಮ 5 ಎಕರೆ ಕೃಷಿ ಭೂಮಿಯಿಂದ ಬಂದಂಥ ಆದಾಯವನ್ನು ಒಟ್ಟುಗೂಡಿಸಿ 5 ಗುಂಟೆ ಜಾಗ ಖರೀದಿಸಿ ಅದರಲ್ಲಿ 50 ಲಕ್ಷದ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಕಟ್ಟಡ ಪ್ರಾರಂಭ ಮಾಡಿದ್ದಾರೆ.
ದಾನಿಗಳು ಐತ್ರಿ, ಒಬ್ಬರು ಒಬ್ಬರು ರೈಸ್ ಕೊಡ್ತಾರೋ, ಅಕ್ಕಿ, ಒಬ್ರು ಅಕ್ಕಿ ಕೊಡ್ತಾರೆ,
2 ವರ್ಷದಿಂದ ಪ್ರಾರಂಭವಾಗಿರುವ ಕಟ್ಟಡಕ್ಕೆ ಸಾಕಷ್ಟು ದಾನಿಗಳು ದಾನ ನೀಡಿದ್ದಾರೆ.
ಒಬ್ಬರ ಐದು
ಈಗ ಸ್ಲಾಬ್ ಹಂತಕ್ಕೆ ಬಂದು ತಲುಪಿರುವ ಕಟ್ಟಡ ಪೂರ್ಣಗೊಳ್ಳುವುದಕ್ಕೆ ಇನ್ನೂ 20 ಲಕ್ಷ ಹಣದ ಅವಶ್ಯಕತೆ ಇದ್ದು ಸಹಾಯ ಮಾಡುವ ದಾನಿಗಳಿಗೆ ಸಹಾಯ ಕೇಳಿಕೊಂಡಿದ್ದಾರೆ.
ಒಬ್ಬರ 2,000 ಅಷ್ಟೇ. ಮತ್ತೇನು ಆಯಿತು ಅಂದ್ರೆ ಬಂದು ಅವರು ಹೆಲ್ಪ್ ಆಗಿರ್ತಾರೆ.
ನಿಮ್ಮ ಒಂದು ದಾನ ಮಕ್ಕಳಿಗೆ, ವೃದ್ಧರಿಗೆ ತುಂಬ ಸಹಾಯವಾಗುತ್ತದೆ ಹಾಗೂ ನೂರ ದೇವರಿಗೆ ಹರಕೆ ತೀರಿಸಿದಂತೆ ಆಗುತ್ತದೆ.
ಹೊಲ್ದಾಗ ಏನು ಗೊಂಜಾಳ.
ದಾನಿಗಳು QR code, PhonePe account ನಂಬರ್ಗೆ ಹಣ ಹಾಕಬಹುದು ಅಥವಾ ರಾಯಬಾಗ ತಾಲೂಕಿನ ರೈಲ್ವೆ ಸ್ಟೇಷನ್ ಲಕ್ಷ್ಮೀ ದೇವಸ್ಥಾನ ರೋಡ್ ಸ್ವಾಮಿ ವಿವೇಕಾನಂದ ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಕೂಡ ಸಹಾಯ ಮಾಡಬಹುದಾಗಿದೆ.
ಸರ್, ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಸುಭಾಷ್ ನಾಯಕ್ ರೀ. ನಾವು ಪ್ರಾಪರ್ ಬಿರ್ನಾಳ್ ರೀ. ಇಲ್ಲಿ ರಾಯಬಾಗ ರೈಲ್ವೆ ಸ್ಟೇಷನ್ ಬಂದು ಈಗ 10 ವರ್ಷ ಆಯ್ತು. 10 ವರ್ಷ ಐತ್ರಿ. ಆಶ್ರಮ ಸ್ಟಾರ್ಟ್ ಮಾಡಿ ಭೀ 10 ವರ್ಷ ಆಯ್ತು.
ಮೊದಲೆಲ್ಲಿತ್ತು ಆಶ್ರಮ?
ಮೊದಲು ಬಾಡಿಗೆ ರೂಮ್ದಾಗಿತ್ತು ರೀ. ಈಗಾದರೂ ಭೀ ಬಾಡಿಗೆ ಕೋಣೆದಾಗನ ಇದಾವೆ. ಈಗ 10 ವರ್ಷ ಆಯಿತು. ಈಗ ಜಾಗ ತೊಗೊಂಡ ಸ್ಟಾರ್ಟ್ ಮಾಡಿದ್ವಿ.
ಜಾಗ ಎಷ್ಟು?
ಜಾಗ 5 ಗುಂಟೆ ಜಾಗ ತೊಗೊಂಡ್ವಿ ರೀ. ಅದು ಒಂದು ಕಡೆ ಇದನ್ನು ಮಾಡಿ ಆ ಕಡೆ ಈ ಕಡೆ ಸಾಲ ಮಾಡಿ ಜಾಗ ತೊಗೊಂಡೇನಿ.
ಈಗ ಈ ಆಶ್ರಮ ಯಾಕೆ ಸ್ಟಾರ್ಟ್ ಮಾಡ್ಬೇಕಂತ ನಿಮ್ಮ ತಲೆಯಾಗ ಬಂತು?
ಇದೊಂದು ಸೇವಾ ಇರ್ಬೇಕು ರೀ.
ಹ್ಞೂ.
ಒಟ್ಟು ನಮ್ಮದೊಂದು ಇದೊಂದು ಲೈಫ್ದಾಗ ಸೇವಾ ಇರ್ಬೇಕು. ನಮ್ಮದು 4-5 ಎಕರೆ ಹೊಲ ಐತ್ರಿ.
ಹ್ಞೂ.
ಹೊಲ ಇದ್ರೂ ಭೀ ಇದನ್ನು ಆ ಹೊಲ್ದಾಗ ಏನು ಬರ್ತೈತ್ರಲ್ಲ ಅದನ್ನ ಇಲ್ಲೇ ಹಾಕ್ತೀವಿ.
ಈಗ ಎಷ್ಟು ಗುಂಟೆ ಜಾಗ ತೊಗೊಂಡ್ರಿ ಇಲ್ಲಿ?
5 ಗುಂಟೆ ಜಾಗ ತೊಗೊಂಡು, 5 ಗುಂಟೆ ಜಾಗ.
ಯಾವ ಏರಿಯಾದಲ್ಲಿ?
ಇಲ್ಲಿ Lakshmi temple, Raibag railway station ರೀ, ಲಕ್ಷ್ಮೀ ಟೆಂಪಲ್ದಿಂದ ಬೇಕೈತಿ.
ಈಗ ಇದು ಕಟ್ಟಡ ಸ್ಟಾರ್ಟ್ ಮಾಡಿ?
ಕಟ್ಟಡ ಸ್ಟಾರ್ಟ್ ಮಾಡಿ 2 ವರ್ಷ ಆಯ್ತು. ಕಟ್ಟಡ ಸ್ಟಾರ್ಟ್ ಮಾಡಿ 2 ವರ್ಷ ಆಯ್ತು ರೀ. ಮತ್ತು ದಾನಿಗಳು ಭೀ ಮಾಡಾಕತ್ತಾರ ರೀ, ಹೆಲ್ಪ್ ಮಾಡಾಕತ್ತಾರು. ಇನ್ನೂ ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತ ಹೇಳಿ ಕೇಳ್ತೇನೆ ರೀ.
ಈಗ ಈಗ ಎಷ್ಟು ಹುಡುಗರು ಅದಾವ?
ಈ ಹುಡುಗರು ರೀ, ಮೊದಲ 25 ಹುಡುಗರು ಇದ್ದು ರೀ. 25 ಹುಡುಗರು ಇದ್ದು ರೀ. ಈಗ ನಾವು ಜರ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಂತ್ಲೆ ಕಡಿಮೆ ಮಾಡಿದ್ವಿ. ಒಂದು 8 ಹುಡುಗರು ಅಷ್ಟ ಮಾಡಿದ್ವಿ ರೀ.
ಈಗ ದಾನಿಗಳಿಗೆ ಏನು?
ದಾನಿಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಇದ್ರೊಳಗೆ ಹೆಲ್ಪ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತೇನೆ ರೀ. ಅಂದ್ರೆ ಇನ್ನೂ ಈಗ 2 ವರ್ಷ ಆದ್ರೂ ಭೀ ಈಗ ಶಿಲಾಪ್ ಹೋಗ್ಯಾತವ ರೀ. ಸ್ಟೀಲ್ದು ಏನೈತಿ, ಮುಗ್ದುಮ್ ಡಾಕ್ಟ್ರ್ ರೀ, ಮುಗ್ದುಮ್ ಡಾಕ್ಟ್ರ್ ಹೆಲ್ಪ್ ಮಾಡಿದಾರೆ ರೀ. ಸ್ಟೀಲ್ದಷ್ಟು ಅನುಕೂಲ ಮಾಡಿದಾರೆ ರೀ. ಮತ್ತು ಸಿಮೆಂಟ್ ದಾನಿಗಳು ಭೀ ಭಾಳ ಜನ ಹೆಲ್ಪ್ ಮಾಡಿದಾರೆ. ಎಮ್ಶಂಡ್ ಆಗಲಿ ರೀ, ಕಡಿ ಆಗಲಿ, ಮತ್ತು ಸ್ಟೀಲ್ ಆಗಲಿ, ಕೆಂಪು ಎಮ್ಶಂಡ್ ಆಗಲಿ ರೀ. ಒಟ್ಟು ಇಟಂಗಿ ಅಂತೂ ನಾನು ಉದ್ರಿ ತೊಗೊಂಬಂದೇನಿ ರೀ.
ಹ್ಞೂ.
ಇಟಂಗಿದಂತೂ ಏನು ಕೊಟ್ಟಿಲ್ಲ. ಇಟಂಗಿ ಎಷ್ಟು ರೀ, ಒಂದು 6 ಲೋಡ್ ತೊಗೊಂಬಂದು ಹಾಕಿದ್ರು.
ಈಗ ಎಷ್ಟು ಬಾಕಿ ಖಾಲಿ ಜಾಗ ಅಂದ್ರೆ?
ಹೆಂಗೆ ರೀ ಇಟಂಗಿದು ರೀ?
ಹಾಂ.
ಇಟಂಗಿದು ಬಾಕಿನೇ ಐತಿ. ಇಟಂಗಿದು 1 ರೂಪಾಯಿ ಕೊಟ್ಟಿಲ್ಲ ರೀ ಅವ್ರಿಗೆ. ಅದು ಎಲ್ಲಿಂದ ರೀ, ಇತರದಿಂದ ತೊಗೊಂಬಂದೇನಿ, ಸಪ್ಸಾಗರದಿಂದ ರೀ.
ಹಾಂ. ಹ್ಞೂ, ಹ್ಞೂ.
ಅವರು ಒಂದು 5-6 ಲೋಡ್ ಉದ್ರಿ ಕೊಟ್ಟಿದಾರೆ ಪಾಪ, ಅದು 1 ರೂಪಾಯಿ ಕೊಟ್ಟಿಲ್ಲ. ಅದ ನಮ್ದು ಈ ಕಬ್ಬಾದ ಹಚ್ಚಿದರ ಹೊಲ್ದಾಗ ಕಬ್ಬಾದ ಐತಿ.
ಈಗ ಇನ್ನೂ ಏನೇನು ಬೇಕಾಗಿತ್ತು?
ಇನ್ನೂ ಈಗ ಎಮ್ಶಂಡ್ ಆಗಲಿ, ಮತ್ತು ಕಡಿ ಆಗಲಿ, ಸಿಮೆಂಟ, ಮತ್ತು ಇನ್ನು ಶಿಲಾಪ್ ಅಂತೂ ಈಗ ಸ್ಟಾರ್ಟ್ ಮಾಡಿದರ. ಶಿಲಾಪ್ ಆದಿಂದ ಮತ್ತು ಪರ್ಶಿ ವರ್ಕ.
ಈ ಟೋಟಲ್ ಎಷ್ಟದ ಎಸ್ಟಿಮೇಟ್ ಐತ್ರಿ?
ಟೋಟಲ್ ರೀ ಒಂದು 40ರಿಂದ 50 ಲಕ್ಷ ತನಕ ಎಷ್ಟು
ಹ್ಞೂ ಹ್ಞೂ
ಜಾಗ ಹಿಡಿದ್ರಿ.
ಎಸ್ಟಿಮೇಟ್ ಐತ್ರಿ. ಇನ್ನು ಎಷ್ಟು ಕಡಿಮೆ ಬೀಚ್ ಅಂತೀರಿ ನಿಮ್ಮ ಅಂದಾಜು?
ಇನ್ನು
ಪೂರ್ತಿ ಬಿಲ್ಡಿಂಗ್ ಎಲ್ಲ ರೆಡಿ ಆಗ್ಬೇಕಾದ್ರೆ ಇನ್ನು ಎಷ್ಟು ಅಮೌಂಟ್?
ಪೂರ್ತಿ ಬಿಲ್ಡಿಂಗ್ ರೆಡಿ ಆಗ್ಬೇಕು.
ಹಾಂ, ಎಷ್ಟು ಅಮೌಂಟ್ ಕಡಿಮೆ ಇದೆ?
ಪೂರ್ತಿ ಬಿಲ್ಡಿಂಗ್ ರೆಡಿ ಆಗ್ಬೇಕಾದ್ರೆ ಇನ್ನೂ ಒಂದು 10, 15, 15 ಲಕ್ಷ ತನಕ ಹೋಗ್ಬೇಕು.
ಹಾಂ.
ಈಗ ನಿಮ್ಮ ಅಕೌಂಟ್ ನಂಬರ್ ಅದು ಯಾವ?
ಅಕೌಂಟ್ ನಂಬರ್ ಇದು ಕೆನರಾ ಬ್ಯಾಂಕ್ ಸ್ವಾಮಿ ವಿವೇಕಾನಂದ ಟ್ರಸ್ಟ್ದ ವತಿಯಿಂದ ಅಕೌಂಟ್ ನಂಬರ್ ಐತ್ರಿ. ಅದು ಅಕೌಂಟ್ ನಂಬರು ಕೊಡ್ತೀವಿ ರೀ, ಮತ್ತು QR code ಭೀ ಕೊಡ್ತೀವಿ ರೀ. ಮತ್ತು ಆದಷ್ಟು ಮಟ್ಟಿಗೆ ದಾನಿಗಳಿಗೆ ಕೇಳ್ಕೊಳ್ಳೋದಂದ್ರೆ ಏನು ರೀ, ಒಟ್ಟು ಹೆಚ್ಚಿನ ಇದ್ರೊಳಗೆ ಒಟ್ಟು ಎಷ್ಟು ಆಕೈತಿ, 1 ರೂಪಾಯಿ ಆಗಲಿ, ಒಂದೊಂದು ರೂಪಾಯಿ ಕೂಡ್ಸಿದ್ರು ಭೀ ಎಷ್ಟು ಬೇಕಾ ಅಷ್ಟು ಹೆಲ್ಪ್ ಆಗತ್ತೆ ರೀ.
10ರಿಂದ 15.
ನನ್ನ ವೈಫು ನಾನು ಇಬ್ಬರೇ ಅದನ್ನ ನಡೆಸ್ತಾ ಬಂದೀವಿ ರೀ. ನನಕ್ಕಿಂತ ಹೆಚ್ಚು ನನ್ನ ವೈಫದ ಇಲ್ಲಿ ಅಡಿಗೆ ಮಾಡೋದಾಗಲಿ, ಮಕ್ಕಳದ್ದು ಸೇವೆ ಮಾಡೋದಾಗಲಿ, ನನ್ನ ವೈಫದ ಎಲ್ಲ ಅವರ ಇದನ್ನು ಮಾಡ್ತಾರೆ.
ಅಡ್ಗೆಗೆ ಎಲ್ಲಿಂದ ಏನು ಹೆಂಗೆ ಯಾವ ಇದ್ರಲ್ಲ ತಗೋತೀವಿ? ಯಾರು ಅದನ್ನು ದಾನಿಗಳು ಕೊಡ್ತಾರೆ?
ದಾನಿಗಳು ಹೆಂಗೈತ್ರಿ, ಒಬ್ಬರ ಪ್ರತಿ ತಿಂಗಳ ಒಬ್ಬರು ರೈಸ್ ಕೊಡ್ತಾರೋ, ಅಕ್ಕಿ ಒಂದು 25 ಕಿಲೋ ಅಕ್ಕಿ ಕೊಡ್ತಾರೋ, ಒಂದು ಇಬ್ಬರ ಗಾಣದಿಣ್ಣೆ ಕೊಡ್ತಾರೆ 5-5 ಕಿಲೋ, ಮತ್ತು ಒಬ್ಬರ ರೇಷನ್ ಒಂದು 2000 ತನಕ ರೇಷನ್ ಕೊಡ್ತಾರೆ.
ಹ್ಞೂ. ಹ್ಞೂ.
ಹ್ಮ್.
ಇಷ್ಟು ಬಿಟ್ರೆ ಮತ್ತೇನು, ಮತ್ತು ಯಾರ ಬರ್ತಡೇ ಇತ್ತು ಮಾಡಿತು ಅಂದ್ರೆ ಬಂದು ಅವರು ಸ್ವಲ್ಪ ಹೆಲ್ಪ್ ಮಾಡಿರ್ತಾರೆ. ಮತ್ತು ನಮ್ಮ ಹೊಲ್ದಾಗ ಏನು ಗೊಂಜಾಳ ಏನು ಬರ್ತಕ್ಕಂಥ ಕಾಯಿಪಲ್ಲೆ ಅಲ್ಲಿದು ತಂದು ಇಲ್ಲೇ.
ಈಗ ರಾಯಬಾಗ ತಾಲೂಕದಾಗ ಇದು ಒಂದಾದ ಅನಶ್ವರ ಇದು ಒಂದೈತಿ.
ಹಾಂ, ಇದು ಒಂದರ್ಲ ಆಶ್ರಮ, ಇದು ಒಂದರ್ಲ ಸ್ವಾಮಿ ವಿವೇಕಾನಂದ ಆಶ್ರಮ ಮತ್ತು ವೃದ್ಧಾಶ್ರಮ ರಾಯಬಾಗ್.
ನಿಮ್ಮ ಅನಾಥಾಶ್ರಮ ಹೆಸರೇನ್ರಿ? ವೃದ್ಧಾಶ್ರಮ ಐತೇನ್ರಿ?
ಹಾಂ, ವೃದ್ಧಾಶ್ರಮ ಏನು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಯಾವ್ರಿ.
ಮಾಡಿ. ಹಾಂ ಹಾಂ.
ಒಂದು 50 ಅಲ್ಲಿ 100 ಜನ ಹಿಡಿಯೋ ಸಿಸ್ಟಮ ಮಾಡಕತ್ತವ್ರಿ ಕನ್ಸ್ಟ್ರಕ್ಷನ್ ವೃದ್ಧರು.
ಎಷ್ಟು ಅನಾಥ ಮಕ್ಕಳಿಗೆ ರೂಮ್ಗಳು ಕಟ್ಟಿರಿ ಮತ್ತು ಈ ವೃದ್ಧಾಶ್ರಮಕ್ಕೆ ಎಷ್ಟು ಕಟ್ಟಡಗಳನ್ನು ಪ್ರಾರಂಭ ಮಾಡ್ಬೇಕಂತ ನಿಮ್ಮ ಇಚ್ಛಾಶಕ್ತಿ ಐತೆ?
ಈಗ ಮಿನಿಮಮ್ ಹೆಂಗೈತಿ, ಆಶ್ರಮ ಮಕ್ಕಳಂದ್ರೆ 25 ಅಷ್ಟೇ ಲಿಮಿಟ್.
ಹ್ಮ್.
ಮತ್ತು ವೃದ್ಧರು ಏನೈತಿ ಲಿಮಿಟ್ ಮೀರಿ ತೊಗೋಬೋದು ನಾವು.
ಹ್ಮ್.
ಮತ್ತು ಅಂಥ ಇಂಥ ಭಿಕ್ಷೆ ಬೇಡವ್ರನ್ನಾಗಲಿ ಅಂತ ಯಾರು ಇದ್ರು ಭೀ ನಮ್ಮ ಆಶ್ರಮಕ್ಕೆ ತಂದು ಹಾಕ್ಬೋದು, ಎಲ್ಲರನ್ನೂ ತೊಗೋತೀವಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲೇನು ದುಡ್ಡು ತೊಗೊಂಡು ನಾ ಅಂತೂ ಇಟ್ಕೊಳ್ಳೋವಿಲ್ಲ, ಒಟ್ಟು ಎಲ್ಲರಿಗೂ ಫ್ರೀ.
ಹ್ಮ್.
ವೃದ್ಧರಿಗೆ ಏನೈತಿರಲ್ಲ ಎಲ್ಲರಿಗೂ ಫ್ರೀ, 1 ರೂಪಾಯಿ ದುಡ್ಡು ತೊಗೊಂಡಿಲ್ಲ.
ಕೆಲವೊಂದು ತಂದೆ ತಾಯಿಗಳನ್ನ ಅವ್ರ ಮಕ್ಕಳು ಬೇರೆ ಕಡೆ ಕೆಲಸಕ್ಕಿದ್ದು ಇಲ್ಲಿ ಬಂದು ನಿಮ್ಮಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ರ ಅಂಥವ್ರನ್ನೇನು ತಗೋತಿರೋ ಅಥವಾ ಏನಿಲ್ಲ?
ತಗೋತಿರಲ್ಲ, ತಗೋತ ಯಾರು.
ತಗೋತಾರೆ. ಹಾಂ. ಅಂದ್ರೆ ಬೇರೆ ಕಡೆ ಕೆಲ್ಸಕ್ಕೆ ಇರ್ತಾರೆ, ಅವ್ರ ತಾಯಿ ತಂದೆನ ಯಾರು ನೋಡ್ಕೊಳಕ್ ಆಗಂಗಿಲ್ಲ.
ಹ್ಞೂ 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 ಹ್ಞೂ
ಇಚ್ಛೆಯಿಂದ ನಮ್ಮ ತಾಯಿ ತಂದೆಯವ್ರು ನಿಮ್ಮಲ್ಲಿ ಬಿಟ್ಟು ಹೋಗ್ತೀವಿ ಅಂತ ಹಿಂಗೆ ಯಾರು ಹೇಳಕ್ ಬಂದ್ರಂದ್ರೆ ನೀವು ಅವ್ರನ್ನ ತಗೋತಿರೋ ಅಥವಾ ಇಲ್ಲ?
ತಗೋತ ತಗೋತ.
ಹಾಂ.
ಅದ್ರ ಆಶ್ರಮ ಅಂದ್ರೆ ತಂದೆ ತಾಯಿ ಇಲ್ದ ಮಕ್ಕಳ ಮತ್ತು ನಿರ್ಗತಿಕ ಮಕ್ಕಳ, ಸಿಂಗಲ್ ಪೇರೆಂಟ, ಹಿಂಗೆಲ್ಲ ತೊಗೋಬೋದು.
ಹ್ಮ್.